ಸೀಗೆಕಾಯಿ ಮರ ಇದು. ಇದು ಸೀಗೆಕಾಯಿ ಗಿಡ ನೋಡಿ ಎಷ್ಟು ದೊಡ್ಡದಾಗಿದೆ. ಬನ್ನೇರುಘಟ್ಟ ಪಾರ್ಕಿಂದ ಡೌನಲ್ಲಿ ಬಂದರೆ ಇದು ಕಾಣಿಸುತ್ತೆ.
ಬಾ ಹೋಗೋಣ ಫಸ್ಟ್. ನಾವು ಹೋಗ್ತಾರದ.
ಹಾಂ, ಇಲ್ಲೆಲ್ಲ ಕರಡಿಗಳು ಬರ್ತವೆ ಅಂತ ಹೇಳ್ತಾರೆ. ಚೆನ್ನಾಗಿದೆಲ್ಲ.
ಇದೇನು?
ನೋಡೋಣ ನೀರು ಒಳಗಡೆ ಹೋಗೋಣ. ಏನೈತೆ ಏನಿಲ್ಲ, ಬರೀ ಇದು ಬಿದಿರು. ಬನ್ನೇರುಘಟ್ಟ ಬನ್ನೇರುಘಟ್ಟ ಪಾರ್ಕ್ ಬೆಟ್ಟದಿಂದ ಕೆಳಗಡೆ ಬಂದರೆ ನೋಡಿ ಈ ಥರ ಪ್ರದೇಶ ಕಾಣಿಸುತ್ತೆ. ಏನಾಯ್ತ್ರಪ್ಪ ಇದು? ಅದೊಂದು ದೃಶ್ಯ. ಮತ್ತು ಇಲ್ಲಿ ಮುಂದಕ್ಕೆ ಹೋಗ್ಬೇಕು. ಚಂದ ಮಾಮ, ಚಂದ ಮಾಮ ನೋಡಿ ಈ ಥರ ಕಾಣಿಸ್ತಾ ಇದೆ ಇಲ್ಲಿ. ಇಲ್ಲೆಲ್ಲ ಫಾರೆಸ್ಟ್ ಥರ ಇದೆ ಒಳಗಡೆ ನೋಡಿ.
ಜೈ ಶ್ರೀ ರಾಮ್ ಅಂತ ಬರ್ತೈತೆ.
ಯಾರೋ ಇದ್ದಾರೆ.